Hi friends, welcome back to Kalavathi Kumar's kitchen. ನಾನು ಇವತ್ತು ಮೂರು ಥರ ಬೀಜಗಳು ಯೂಸ್ ಮಾಡ್ಕೊಂಡು ಸೀಡ್ಸ್ ಇಸ್ಕೊಂಡು ಒಂದು ಚಟ್ನಿ ಪುಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ನಾನು ಒಂದು ಕಾಲು ಕಪ್ ಆಗಷ್ಟು ಸನ್ಫ್ಲವರ್ ಸೀಡ್ಸ್ ತೊಗೊಂಡಿದ್ದೆ, ಅಂದರೆ ಸೂರ್ಯಕಾಂತಿ ಬೀಜ ಮತ್ತು ಪಂಪ್ಕಿನ್ ಸೀಡ್ಸು, ಇದು ಕುಂಬಳಕಾಯಿ ಬೀಜ ಕಾಲು ಕಪ್ ಇದೆ. ಮತ್ತು ಇದು ವಾಟರ್ ಮಿಲನ್ ಸೀಡ್ಸ್ ಬರುತ್ತೆ, ಇದು ಕಲ್ಲಂಗಡಿ ಹಣ್ಣಿನ ಬೀಜ, ಮಗಜ್ ಅಂತಾರಲ್ಲ ಆ ಸೀಡ್ಸ್ ತೊಗೊಂಡಿದ್ದೀನಿ. ಇದು ಸುಮಾರು ಒಂದು ಕಾಲು ಕಪ್ ಆಗಷ್ಟಿದೆ. ಒಂದು ಮುಷ್ಟಿ ಆಗಷ್ಟು ನಾನು ಕರ್ಬೇವಿನ ಎಲೆಗಳು ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೇಕು ಅಂತ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಇಂಗು ಬೇಕಾಗುತ್ತೆ, ಸ್ವಲ್ಪ ಅರಿಶಿನ ಮತ್ತು ಖಾರಕ್ಕೆ ಬಂದು ನಾನು ಗುಂಟೂರು ಮೆಣಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಒಂದು ಐದಾರು ಹೆಸರು ಬೆಳ್ಳುಳ್ಳಿ, ಒಂದು ಸ್ಮಾಲ್ ಸೈಜ್ ಒಂದು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಸ್ಮಾಲ್ ಗೋಲಿ ಕಾ ಗಾತ್ರದ್ದು ಎರಡು ಬಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು ನಾವು ಬೀಜಗಳೆಲ್ಲ ಹುರ್ಕೊಬೇಕಾಗುತ್ತೆ. ಎಣ್ಣೆನೇ ಹಾಕಲ್ಲ, ಹಾಗೇ ಹುರ್ಕೊಬೇಕಾಗುತ್ತೆ ನೀಟಾಗಿ. ಇಡ್ಲಿಗೆ, ದೋಸೆಗೆ, ಚಪಾತಿಗೆ ಮತ್ತು ಎಲ್ಲಕ್ಕೂ ಸೂಟ್ ಆಗುತ್ತೆ. ರೈಸು ತುಂಬ ಒಳ್ಳೆ ಹೆಲ್ತಿ ಸೀಡ್ಸು, ತುಂಬ ಪ್ರೋಟೀನ್ ರಿಚ್ಚು ಇರುತ್ತೆ, ಫೈಬರ್ ಅಂಶನೂ ಇರುತ್ತೆ ಅಂತಾರೆ. ಮನೇಲೆ ನಾವು ಆರಾಮಾಗಿ ಈ ಥರ ಸಿಂಪಲ್ಲಾಗಿ ಒಂದು ಚಟ್ನಿ ಪುಡಿ ಮಾಡ್ಕೊಬೋದು. ಹಾಗೇನೆ ತಿನ್ನೋಕ್ಕೆ ಬೇಜಾರು ಅಂತಾರೆ. ಈ ಥರ ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಕಲರ್ ಬರೋವರೆಗೂ ನಾವು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಎಲ್ಲನೂ ನಾವು ಎರಡು ಮೂರು ಥರ ಬೀಜಗಳು ನಾವು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಇವಾಗ ನಾವು ಒಂದು ಪ್ಲೇಟ್ಗೆ ಸೇರಿಸ್ಕೊಂಬೋಣ. ಸ್ವಲ್ಪ ಆರಾಕ್ ಬಿಟ್ಬಿಡೋಣ ನಾವು. ನೆಕ್ಸ್ಟ್ ನಾವು ಪಂಪ್ಕಿನ್ ಸೀಡ್ಸು ಹುರ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ನಾವು ಹುರ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ಇದನ್ನು ನಾವು ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಒಂದು ತಟ್ಟೆಗೆ ಸೇರಿಸ್ಕೊಂಬಿಡೋಣ. ಮತ್ತು ಈಗ ಇದು ವಾಟರ್ ಮಿಲನ್ನು ಸೀಡ್ಸ್, ಇದು ಇದನ್ನು ಅಷ್ಟೇ ಸ್ವಲ್ಪ ನಾವು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕು. ಯಾವುದಕ್ಕೂ ನಾನು ಎಣ್ಣೆ ಸೇರಿಸ್ತಾ ಇಲ್ಲ ಫ್ರೆಂಡ್ಸ್. ಆಗಿದೆ. ವಾಟರ್ ಮೆಲನ್ ಸೀಡ್ಸ್ ನಾನು ನೋಡಿ ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು ನಮಗೆ. ಒಂದು ಪ್ಲೇಟ್ಗೆ ಹಾಕೊಂಡು ನಾವೆಲ್ಲ ಆರಿಸೋಕ್ಕೆ ಇಟ್ಕೊಂಬಿಡೋಣ. ಇವಾಗ ಇದಕ್ಕೆ ನಾನು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಎರಡು ಬಾಡಿಗೆ ಮೆಣಸಿನ್ಕಾಯಿ, ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿ. ನಾವು ಬೆಳ್ಳುಳ್ಳಿ ಹಾಕೋದ್ರಿಂದ ಸ್ವಲ್ಪ ಖಾರ ಆಗುತ್ತೆ, ಅದರಿಂದ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ನೀವು ಖಾರ ನೀವು ಯಾವ ಥರ ತಿಂತೀರ ಅದ್ರ ಮೇಲೆ ಡಿಪೆಂಡು. ನೀವು ಮೆಣಸಿನ್ಕಾಯಿ ಬೇಡ ಅಂದರೆ ಬೇಕಾದ್ರೆ ಖಾರದ ಪುಡಿನೂ ನೀವು ಸೇರಿಸ್ಕೊಂಡು ಪೌಡರ್ ಮಾಡ್ಕೊಬೋದು. ಇದನ್ನು ಸ್ವಲ್ಪ ನಾವು ಬಿಸಿ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್, ಮೆಣಸಿನ್ಕಾಯಿನೂ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ ಹೆಸರು ಹಾಕ್ಕೊತೀನಿ ನಾನು. ಸುಮ್ಮನೆ ಅದನ್ನು ಸ್ವಲ್ಪ ನಾನು ಬಿಸಿ ಮಾಡ್ಕೊತೀನಿ. ಬೆಳ್ಳುಳ್ಳಿ ನಾನು ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಬೋದು. ಸ್ವಲ್ಪ ಸಿಪ್ಪೆನೂ ಬೆಳ್ಳುಳ್ಳಿನೂ ಸ್ವಲ್ಪ ಬಿಸಿ ಆಗಲಿ. ಸ್ವಲ್ಪ ಇಷ್ಟು ಮಾಡಿಕೊಂಡ್ರೆ ನಮಗೆ ಸಾಕು. ಇದನ್ನು ಇದಕ್ಕೆ ಹಾಕೋಣ. ಇವಾಗ ಇದಕ್ಕೆ ನಾನು ಕರಿಬೇವಿನ ಸೊಪ್ಪು ಹಸಿದು ಯೂಸ್ ಮಾಡಿದ್ದೀನಿ. ಒಂದು ಮುಷ್ಟಿ ಹಾಕಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಒಣಗಿದೆ. ಅದನ್ನು ಸ್ವಲ್ಪ ನಾವು ಕ್ರಿಸ್ಪಿಯಾಗಿ ಸ್ವಲ್ಪ ಡ್ರೈ ಆಗೋವರೆಗೂ ಸ್ವಲ್ಪ ನಾವು ಹುರ್ಕೊಂಬ ಹುರ್ಕೊಬೇಕಾಗತ್ತೆ ಕರಿಬೇವು. ಕರಿಬೇವಿನ ಸೊಪ್ಪನ್ನು ನೀಟಾಗಿ ನೋಡಿ ಡ್ರೈ ಆಗಿದೆ. ನಮಗಿಷ್ಟ ಆದರೆ ನಮಗೆ ಸಾಕು. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಇಷ್ಟು ಕ್ರಿಸ್ಪಿ ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ನಾವು ಇದ್ರ ಜೊತೆನೇ ಹಾಕ್ಕೊಂಡು ಸ್ವಲ್ಪ ಇದೆಲ್ಲ ಆರಕ್ಕೆ ಬಿಟ್ಬಿಡೋಣ ನಾವು. ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಕಂಪ್ಲೀಟಾಗಿ ಕೂಲ್ ಆಗಲಿ. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಕೂಲ್ ಆಗಿದೆ. ಇವಾಗ ಮಿಕ್ಸಿಗೆ ಹಾಕೋಣ. ಮಿಕ್ಸಿ ಜಾರು ಅಷ್ಟೇ ಡ್ರೈ ಇರಬೇಕು, ಒದ್ದೆ ಇರಬಾರ್ದು. ಇವಾಗ ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಇಂಗು ಮತ್ತು ಉಪ್ಪು, ಕಲ್ಲುಪ್ಪು ನೀವು ರುಚಿಗೆ ತಕ್ಕಷ್ಟು ನೋಡಿ. ನಾನು ಸ್ವಲ್ಪ ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಬೆಲ್ಲದ ಪುಡಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಆಪ್ಷನ್ ಬೇಕು ಅಂದರೆ ಸೇರಿಸ್ಕೊಡಿ, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಇಷ್ಟನ್ನು ನಾವು ಒಂದು ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಚಟ್ನಿ ಪುಡಿ ಅದಕ್ಕೆ ನಾವು ಪೌಡ್ರ್ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಆಗಿದೆ. ಇವಾಗ ನಾವು ಮಿಕ್ಸಿಗೆ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಚಟ್ನಿ ಪುಡಿ ನಮ್ಮದು ಸೀಡ್ಸು ಚಟ್ನಿ ಪುಡಿ. ನೋಡಿ, ಈ ಅದಕ್ಕಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ. ಯಾಕಂದರೆ ಚಪಾತಿ, ದೋಸೆ ಮತ್ತು ಇಡ್ಲಿಗೆ ಮತ್ತು ವೈಟ್ ರೈಸ್ಗೆ ಎಲ್ಲಕ್ಕೂ ಸೂಟ್ ಆಗುತ್ತೆ ಇದು. ತುಪ್ಪ ಮಿಕ್ಸ್ ಮಾಡಿಕೊಂಡು ಚಟ್ನಿ ಪುಡಿ ಜೊತೆ ನೀವು ತಿನ್ಬೋದು, ಇಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ನೀವು ನೀರು ಜೊತೆನೂ ಸ್ವಲ್ಪ ಕಲಿಸ್ಕೊಂಡು ನೀವು ಬಳಕೆ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಹೆಲ್ತಿ ಚಟ್ನಿ ಪುಡಿ ಇದು. ಮಕ್ಕಳಿಗೂ ಅಷ್ಟೇ ಚಪಾತಿ ಮೇಲೆ ತುಪ್ಪ ಸವರಿ ಅದ್ರ ಮೇಲೆ ಸ್ವಲ್ಪ ಇದೊಂದು ಸ್ಪೂನ್ ಪುಡಿ ಹಾಕಿ ರೋಲ್ ಮಾಡಿಕೊಟ್ರು ಲಂಚ್ ಬಾಕ್ಸು ಕಟ್ಬೋದು. ಹಾಗೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸಾಂಬಾರೆಲ್ಲ ಏನು ಕೂಡ ನೆಸೆಸಿಟಿ ಇರಲ್ಲ. ನೀವು ಒಂದ್ಸತಿ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಂಪಲ್ಲಾಗಿ ಈಸಿ ಆಗಿರೋ ಒಂದು ಸೀಡ್ಸ್ ಚಟ್ನಿ ಪುಡಿ ರೆಡಿಯಾಗಿದೆ. Thank you.